ಎಲ್ರಿಗೂ ನಮಸ್ಕಾರ ಕನ್ನಡ. ನಾನು ನಿಮ್ಮ ಸಂಕ್ರಾಣನ್ ಶಿಷ್ಯ Kalaakaar ram ಅಂತ ಕರೀತಾರೆ ನನ್ನ ನಮ್ಮ ಆಟೋದವ್ರೆಲ್ಲರೂ. ನಮಗಿಂತ ದೊಡ್ಡ ದೊಡ್ಡ ಕಲಾಕಾರಗಳವ್ರೆ, ಯಾವ ಕಲಾಕಾರು ಯಾವ ರಾಮು ನಮ್ಗೊತ್ತು ಗೊತ್ತಿಲ್ಲ. ಓಕೆ, ನಮ್ಮ ಚಾನಲ್ನ ಇದು ಫಸ್ಟ್ ವೀಡಿಯೋ ನಮ್ಮದು. ನೀವೇನ ಫಸ್ಟ್ ಟೈಮು ಫಸ್ಟ್ ಟೈಮೇ ನೋಡ್ತಾ ಇರೋದು, ಫಸ್ಟ್ ಟೈಮ್ ಎಲ್ಲ ಸೀನ್ ಎಲ್ಲ ಇಲ್ಲ. ಯೂಟ್ಯೂಬ್ಗೆ ಇದು ಹೊಸ ಮಕ ನೋಡ್ಕೊಂಬಿಡಿ ಒಂಚೂರು ಕ್ಲೀನಾಗಿ. ಕ್ಯಾಪ್ ಯಾಕೆ ಹಾಕಿದ್ದೀನಿ ಅಂದರೆ ನಾನು ಬಂಡ್ಲಿ ತಲೆ, ಕ್ಯಾಪ್ ಇಲ್ಲ ಅಂದರೆ ಬಂಡವಾಳ ಎಲ್ಲ ಬಯಲಾಗೋತದೆ. ಇವಾಗ ಏನು ಮಾಡವ ಅಂದರೆ ಫಸ್ಟು ನಿಮಗೆ ನನ್ನ ಗಾಡಿ ತೋರಿಸ್ತೀನಿ. ನಾನು ಯಾರು ಅಂತ ನಿಮ್ಗೆ ಗೊತ್ತಾಯಿತು. ಯೂಟ್ಯೂಬ್ಗೆ ಹೊಸ ಹೊಸ ಮಖ,
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಹೊಸ ಪರಿಚಯ. ಬನ್ನಿ ನನ್ನ ಗಾಡಿ ತೋರಿಸ್ತೀನಿ, ಫಿದಾಗಿ ಹೋಗ್ಬಿಡ್ತೀರಾ ನೀವು, ಓಕೆನಾ? ಇದೇ ನನ್ನ ಗಾಡಿ, ಸಿಂಗಲ್ ಪ್ಲಗ್ ಅಂತಾರೆ ಇದಕ್ಕೆ. ಓಕೆ ನೋಡ್ರಿ, ಎರಡು ಸಾವಿರದ ಹನ್ನೆರಡರಲ್ಲಿ ರೆಡಿ ಮಾಡಿಸಿದ್ದು ಗಾಡಿ. ದಬ್ಬಕೊಂಡಾಗ ಈ ಥರ ಎಲ್ಲ ಆಗಿತ್ತು. ಇದು ನಂದೇ ಫೋಟೋ, ನಾಸಿರಣ ಅಂತ ಬರ್ದಿರೋದು ಇದು. ಓಕೆ, ಇವ್ರೇನು ಮಾಡ್ತಾವ್ರಿ ಇಲ್ಲಿ? ಏ ಬರ್ರಿ ಸೈಡ್ಗೆ, ನಿಮ್ಮ ನನ್ನ ಗಾಡಿ ಹತ್ರ ನೀವೇನ್ರಿ ಮಾಡ್ತಾಯಿದ್ದೀರಾ? ಇದಕ್ಕೆ ಸಿಂಗಲ್ ಪ್ಲಗ್ ಅಂತಾರೆ. ಯಾಕೆ ಇದನ್ನ ಸಿಂಗಲ್ ಪ್ಲಗ್ ಅಂತಾರಪ್ಪ ಅಂದರೆ ತೋರಿಸ್ತೀನಿ ರೀ. ಇದು ಬಂದ್ಬಿಟ್ಟು ಇದಕ್ಕೆ ಒಂದೇ ಪ್ಲಗ್ ಬರುತ್ತೆ, ಈ ಥರ ಸಿಂಪಲ್ ಆಗಿರುತ್ತೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಇಂಜಿನು ನಂಗೆ ತುಂಬ ಇಷ್ಟ ಗುರು. ಸಿಂಗಲ್ ಪ್ಲಗ್ಗೆ ಒಂದು ದೊಡ್ಡ ಫ್ಯಾನ್ ಫಾಲೋಯಿಂಗೇ ಇದೆ ಅನ್ಕೊಂಬಿಡಿ. ಈಗ ಕೀ ಚೈನು ಸೂಪರ್ ಆಗಿದೆಯಲ್ಲ. ಒಂದು ನಿಮಿಷ ಕ್ಲೀನಾಗಿ ತೋರಿಸ್ಬಿಡವ. ಕನ್ನಡ ಅಂಬೆ. ಹ್ಞೂ ನೋಡ್ರಿ, ಇವ್ರದ್ದು ಐತೆ. ಅದನ್ನ ಡಬಲ್ ಪ್ಲಗ್ ಅಂತಾರೆ ನೋಡ್ರಿ. ಇದು ಡಬಲ್ ಪ್ಲಗ್ಗು. ಇದು ನೀರಲ್ಲಿ ಆಫ್ ಆಗಲ್ಲ, ಇದು ಆಫ್ ಆಗುತ್ತೆ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್?
ಆದರೆ ನಮ್ಮ ಗಾಡಿ ಎಲ್ಲ ಆಫ್ ಆಗಲ್ಲ, ಯಾಕಂದರೆ ನಾವು ಕ್ಲೀನಾಗಿ ರೆಡಿ ಮಾಡಿಸಿದ್ದೀವಿ. ಇಂಡಿಕೇಟ್ರ್ ಎಲ್ಲಪ್ಪ ಅಂತ ಕೇಳೋರಿಗೆ ಒಂದೇ ಉತ್ತರ, ಇದು ಹಳೆ ಮಾಡಲಾಗಿರೋದ್ರಿಂದ ಇದ್ರ ಮಾಡಲ್ದು ಇಂಡಿಕೇಟರ್ಗಳು ಸಿಗ್ತಾ ಇಲ್ಲ ಕಣಣ್ಣ, ಹುಡ್ಕವ
ಹಂಗೆ ಇದನ್ನ ತರ್ಸಕ್ಕೆ ಕೇರಳದವ್ರಿಗೆ ಮೂರ್ ಸಾರಿ ಪೇಮೆಂಟ್ ಮಾಡೋರೆ, ಆದ್ರೆ ಆರ್ಡರ್ ಇನ್ನೂ ತನಕ ಬಂದಿಲ್ಲ.
ಬರೋದು ಇಲ್ಲ, ಮೋಸ ಹೋಗ್ಬಿಡ್ಬೇಡಿ. ಇದು ಬಂದ್ಬಿಟ್ಟು ನಾನು ಎಕೋಸ್ಗೆ ನನ್ನ ಮಚ್ಚ ಕೆಲಸ ಮಾಡೋದು ಎಕೋಸಲ್ಲಿ. ಆ ದುಡ್ಡೆಲ್ಲ ಕೊಟ್ಬಿಟ್ಟೆಲ್ಲ ಹೋಗಲ್ಲ ಗುರು ನಾವು. ಆದರೆ ಏನೋ ಒಂದೆರಡು ಅಂದರೆ ಹೋಗ್ಬೋದು, ತುಂಬ ಅಲ್ವಾ? ಒಂದು ಆರೂವರೆ ಸಾವಿರ ರೂಪಾಯಿ ನನ್ನ ಮಚ್ಚ ನಾನು ಕೊಟ್ಟ, ಹೋಗ್ಬಿಟ್ಟು ಬಂದಿದ್ದು ನಾವು. ಓಕೆ, ಫಸ್ಟಿಗೆ ಕೀನ ಇಲ್ಲಿ ಇಟ್ಬಿಡೋಣ, ಯಾಕಂದರೆ ಕ್ಯಾಮ್ರಾ ಹಿಡಿಯೋಕ್ಕಾಗಲ್ಲ. ನೋಡ್ರಿ, ಇದು ನಮ್ಮ ಗಾಡಿ. ಇದು ನಾವು ಅವಾಗ ಅವಾಗ ಓಸಿಲ್ ಬಂದಾಗ ಹೊಡಿಯೋ ಬ್ರ್ಯಾಂಡು. ಓಕೆ, ಅಂದ್ಬಿಟ್ಟಾಕಿ ಕನ್ನಡದಲ್ಲಿ ಮಾತನಾಡಿ. ಇಲ್ಲಿ ನಾನು I D ಹಾಕ್ಸಿದ್ದೀನಿ. ಇದು ಬಂದ್ಬಿಟ್ಟು ನಮ್ಮ ಅಜ್ಜಿ ತಾತ ಅವರೆಲ್ಲ ಹೇಳೋರು, ಬಿಳಿ ಬಿಳಿ ಎಕ್ಕದ ಹಾರ ಇದು. ಓಕೆ, ನಮ್ಮ ಆಂಜನೇಯನ ದೇವಸ್ಥಾನ ಹತ್ರ ವಾರಕ್ಕೆ ಒಂದೇ ಹಾಕೋದು ಇದನ್ನ. ಇರೋ ಜಾಗದಲ್ಲೆಲ್ಲ ಒಂದೇನೋ ಪಾಸಿಟಿವಿಟಿ ಇರುತ್ತಂತೆ.
ಅದಕ್ಕೆ ಅದನ್ನ ಹಾಕಿರೋದು ನಾನು. ಈ ಊದ್ಬತ್ತಿ ನೋಡ್ಬಿಟ್ಟು ಅದು ಇದು ಅನ್ಕೋಬೇಡಿ, ಅದು ಇನ್ನೊಂದಿನ ಹೇಳ್ತೀನಿ ನಿಮಗೆ. ಇದು ನಮ್ಮ ಗಾಡಿ. ಇದು ಯಾರ್ದು ಫೋಟೋ? ಇದು ಬಂದ್ಬಿಟ್ಟು ಪೇಂಟಿಂಗ್ ಆಯ್ತಾ? ಇದು ಫೋಟೋ ಅಲ್ಲ, ಪೇಂಟಿಂಗು. ಎಲ್ಲಾನು ಪೇಂಟಿಂಗೆ. ಯಾರ್ದು ಯಾರದು ಅಂತ ಕಮೆಂಟ್ ಮಾಡಿ, ಮರಿಬೇಡ್ರಿ. ಇದು ನೋಡ್ತೀರಾ? ಸಾಕು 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 ಸಾಕು. ಹಾಂ, ಇದನ್ನು ಪೇಂಟಿಂಗು ನೋಡ್ರಿ, ನಮ್ಮ ನಾಸಿರಣ ಬರ್ದಿರೋದು ಇದು. ಇದೇನಕ್ಕೆ ಅಂತ ನೀನು ಇದನ್ನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ, ಗೊತ್ತಿದ್ರೆ ನೀವು ಕಮೆಂಟ್ ಮಾಡ್ರಿ. ಓಕೆ, ಹೆಂಗೈತೆ ನಮ್ಮ ರಥ? ಅತಿ ರಥ ಮಹಾರಥ ಸಾರಥಿ
ಅದ್ಭುತ ಅದ್ಭುತ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ರಥ ಅದ್ಭುತ. ಇದು ನನ್ನ ಗಾಡಿ. ಇನ್ನೊಂದಿದೆ ನಮ್ಮದು, ಅದ್ರ ಹೆಸರು ನಾನು. ಇನ್ನೊಂದು ಗಾಡಿನೂ ಇದೆ, ಅದನ್ನ ಇನ್ನೊಂದಿನ ತೋರಿಸ್ತೀನಿ.
ಈ ವಿಡಿಯೋದ ಈ ವಿಡಿಯೋದಲ್ಲಿ ಹೇಳ್ಬಿಟ್ಟಲ್ಲ ನೀನು, ಕಮೆಂಟ್ ಮಾಡಿ ಅಂತ ಹೇಳು.
ಓ, ಅದನ್ನ ಇನ್ನೊಂದಿನ ತೋರಿಸ್ತೀನಿ. ಸ್ಪೆಕ್ಸ್ ಇಲ್ಲ ಅಷ್ಟೇ
ಯಾರು ಹೇಳಿ? ಸೆಲ್ಫ್ ಪ್ರಮೋಷನ್ Kalaakaar ram.
ಅಷ್ಟೇ. ಯಾರ್ಯಾರ್ದೋ ಏನಕ್ಕೆ ಹಾಕಬೇಕಲ್ವಾ?
ನಮ್ದೇ ನಾವು ಹಾಕೊಂಡ್ಬಿಡೋಣ.
ನಮ್ಮ ಕಾಸು ನಮ್ಮ ಕಾಸು
ಬರೀ ಇಂಥದೆಯಾ.
ನಾವು ಖರ್ಚು ಮಾಡೋದು. ಏ ಸುಮ್ಮನೆ ಅಲ್ಲಪ್ಪ, ಇದಕ್ಕೆ ನಮ್ಮ ನಾಸಿರಣ ಮೂರು ಸಾವಿರದ ಆರುನೂರು ರೂಪಾಯಿ ಚಾರ್ಜ್ ಮಾಡೋರೆ ಈ ಹೆಸ್ರಿಗೆ ಆರುನೂರು. ಇದನ್ನು ಪೇಂಟಿಂಗ್, ಓಕೆನಾ? ಯಾರನ್ನ ಡೌಟ್ ಇರೋರು ರೋಡ್ ರೋಡಲ್ಲೇ ಸಿಗ್ತಾ ಇರ್ತೀನಿ. ಕ್ಲೀನಾಗಿ ಬಂದ್ಬಿಟ್ಟು ಕೆರಿಯಕ್ಕೆ ಹೋಗ್ಬೇಡ್ರಿ, ಮುಟ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಓಕೆ,
Kalaakaar ram ಅಂತ ನಮ್ಮ ಪರಶುರಾಮ್ ಅವರು. ನೋಡ್ರಪ್ಪ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಇನ್ನೇನ್ ಮಾಡ್ಬೇಕು?
ನೀವು ಏನೇನು ಮಾಡಬೇಕೋ ಎಲ್ಲ ಮಾಡ್ಬಿಡಿ. ಬೆಲ್ ಬಟನ್ ಆನಲ್ಲಿ ಆಲಲ್ಲಿ ಇಕ್ಕಳಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ.
ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸು.
ನೋಡ್ರಿ ನಮ್ಮ ಗಾಡಿ ಹೆಂಗೈತೆ. ಇದಕ್ಕೇನಂತಾರೆ ಗೊತ್ತಾ? ಇಂಥ ಗಾಡಿಗಳಿಗೆಲ್ಲ ಆಟೋ ಫೀಲ್ಡಲ್ಲಿ Kalaakaar ಗಾಡಿಗಳು ಅಂತಾರೆ. ಓಕೆ, ಇದೇ Kalaakaar ಗಾಡಿ ಅಂದರೆ. ಹಾಂ, ಆಮೇಲೆ ಮೇನ್ ಮುಖ್ಯವಾಗಿ ಹೇಳ್ಬೇಕಪ್ಪ, ದಯವಿಟ್ಟು ನಮ್ಮ ಆಟೋದವ್ರು ಯಾರೇ ಆಗಲಿ ಈ ಥರ ಸೀಟ್ ಹಾಕ್ಕೊಳ್ಳಿ, ತುಂಬ ಬೆನಿಫಿಟ್ ಐತೆ. ಪೈಲ್ಸ್ ಮುಕ್ತಾಯವಾಗಿ ಚಾಲನೆ ಮಾಡ್ಬೋದು. ಯಾವುದೇ ಆಗಿರಲಿ, ಅದು ಕ್ಯಾಬು, ಆಟೋ, ಲಾರಿ, ಬಸ್ಸು ಯಾವುದೇ ಆಗಿರಲಿ, ಈ ಥರ ಸೀಟ್ ಹಾಕೊಳ್ಳಿ, ವಯರ್ ಸೀಟ್ ಹಾಕೊಳ್ಳಿ, ತುಂಬ ಬೆನಿಫಿಟ್ ಇದೆ. ಯಾಕಂದರೆ ನಾವು ಇಲ್ಲಿ ಕುತ್ಕೊಂತೀವಲ್ಲ, ಬಾಟಮ್ ಅಂದರೆ ನಾವು ಯಾವ್ದಾನ ಸೀಟಲ್ಲಿ ಕುತ್ಕೊಂಡಾಗ ನಾರ್ಮಲಾಗಿ ಎದ್ದಿದ್ದೆ ಕೆಳಗಡೆ ಎಲ್ಲ ಹೀಟ್ ಆಗುತ್ತೆ. ಆ ಹೀಟಿಂದ ನಿಮಗೆ ಗಾಡಿ ಜಾಸ್ತಿ ಓಡ್ಸೋಕ್ಕಾಗಲ್ಲ. ಸುಮ್ಮನೆ ಮಾನ ಮರ್ಯಾದೆ ಬಿಟ್ಟು ಹೇಳ್ಬೇಕು ಅಂದರೆ ಹೀಟ್ಗೆ ಉರಿ ಬಂದ್ಬಿಟ್ಟು ನಿಮಗೆ ಗಾಡಿ ಓಡ್ಸೋಕ್ಕಾಗಲ್ಲ. ಈ ಥರ ಸೀಟ್ ಹಾಕೊಂಡ್ರೆ ಏರ್ ಫ್ರೀ ಆಗಿರುತ್ತಲ್ವಾ, ನೀವು ಆರಾಮಾಗಿ ಗಾಡಿ ಓಡಿಸ್ಕೋಬೋದು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೋಡ್ರಿ, ಇದ್ರ ಬಗ್ಗೆ ವಿಡಿಯೋಗಳು ತುಂಬ ಬಿಟ್ಟಿದ್ದೀವಿ. ಇದೇನು ಅಂತ ಗೊತ್ತಿರೋರು ಕಮೆಂಟ್ ಮಾಡಿ, ಓಕೆನಾ? ಮರಿಬೇಡ್ರಿ. ಟಾರ್ಪಲ್ ಎನಿ ಟೈಮ್ ಗಾಡೀಲಿ ಹಾಕೊಂಡು ಸುತ್ತಾಡ್ತಾ ಇರ್ತೀನಿ, ಎಲ್ಲೂ ಹಂಗೆ ನಿಲ್ಸ್ಬಿಟ್ಟು ಹೋಗಲ್ಲ. ನಿಲ್ಸಿದ್ರೆ ಪಕ್ಕ ಟಾರ್ಪಲ್ ಮುಚ್ಚಿಬಿಟ್ಟೆ ನಿಲ್ಸೋದು. ಓಕೆ, ಚೆನ್ನಾಗಿದೆಯಾ ನಮ್ಮ ಗಾಡಿ? ಇದು ಯಾರ್ದು ಪೇಂಟಿಂಗ್ ಫೋಟೋ ಫಿಗರ್ ಅಂತ ಗೊತ್ತಿರೋರು ಕಮೆಂಟ್ ಮಾಡ್ರಿ, ಮರಿಬೇಡ್ರಿ. ಓಕೆ, ಹೆಂಗಿದೆ ಅಮ್ಮ ನಮ್ಮ ಗಾಡಿ ನೋಡ್ರಿ.
ನಮ್ದು ಇನ್ನೊಂದು ಗಾಡಿ ಇದೆ ನಾನು ಅಂತ, ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸದ್ಯಕ್ಕೆ ನಮ್ಮ ಮಖ ಪರಿಚಯ ಸಾಕು ಅನ್ಕೊಂತೀನಿ. ಮಲ್ಲಿ ಬತ್ತಾವನೆ ಆರ್ ಸಿ ಬಿ ಜೆರ್ಸಿ ತರಕ್ಕೆ ಪೂಮಾ ಶೋರೂಮ್ಗೆ ಹೋಗ್ಬೇಕಂತ, ಪೂಮಾ ಶೋರೂಮ್ಗೆ ಅಲ್ಲಿಗೆ ಹೋಗ್ತೀನಿ. ಇನ್ನೊಂದು ಸ್ವಲ್ಪ ಹಂಗೆ ಕಂಟಿನ್ಯೂ ಆಯ್ತದೆ, ನೋಡ್ಕೊಬಿಡಿ. ನೋಡ್ಕೊಬಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಆಲಲ್ಲಿ ಇಕ್ಕೊಳ್ಳಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಬನ್ನಿ ನಿಮಗೆ ಪೂಮಾ ಶೋರೂಮ್ ತೋರಿಸ್ತೀನಿ. ನಮ್ಮ ಇಂದಿರಾನಗರಲ್ಲಿರೋ ಪೂಮಾ ಶೋರೂಮ್ ದುಡ್ಡಿರೋರ ಆಟ ಹೆಂಗೆಂಗೆಲ್ಲ ಇರ್ತದೆ ಗುರು. ಒಂದು ಜೆರ್ಸಿ ಎಷ್ಟಂತೆ ಗೊತ್ತಾ? ಅಲ್ಲೇ ಹೋಗ್ಬಿಟ್ಟು ಹೇಳ್ತೀನಿ ಇರ್ರಿ ನಿಮಗೆ. ಇವಾಗ ಆಟೋನ ಸೈಡ್ಗೆ ಹಾಕಿದ್ರಿ. ಏನಕ್ಕಪ್ಪ ಅಂದರೆ ನಮ್ಮಲ್ಲಿ ಎಲ್ಲ ಬೇರೆ ಥರ ಆರ್ ಸಿ ಬಿ ಲವರಪ್ಪ. ಎಲ್ಲಿ ಬಾ ಮಲ್ಲಿ ಇಲ್ಲಿ ಅದ ಕರ್ದ್ಬಿಟ್ಟು ಅಷ್ಟು ದೂರದಲ್ಲಿ ನಿಂತ್ಕೊಂಡವನೆ ಬಂದ ಮಲ್ಲಿ.
ಏನೋ ಕಂದಲೇ, ಏನೋ ಏನೋ ಏನೋ.
ಬನ್ನಿ ಜನರೇ, ಬನ್ನಿ ಬನ್ನಿ.
ಇವಾಗ ನಾವು ಪೂಮಾ ಶೋರೂಮ್ ಶೋರೂಮ್ಗೆ ಹೋಗ್ತಾ ಇದೀವಿ. ಏನಕ್ಕೆ ಗೊತ್ತಾ? ನಮ್ಮಲ್ಲಿ ಆರ್ ಸಿ ಬಿದು ಒರಿಜಿನಲ್ ಜೆರ್ಸಿ ಯಾರಿಗೋ ಜೆ ಪಿ ಅಣ್ಣಂಗ. ಆಮೇಲೆ ಪ್ರಿಂಟಿಂಗ್ ಎಷ್ಟು ಮಲ್ಲಿ?
ನಾನ್ನೂರು ರೂಪಾಯಿ.
ಯಾವ್ದು ಕೊಹ್ಲಿ ಬಾಸ್ತಾ?
ಕೊಹ್ಲಿ ಇದೆ ಪ್ರಿಂಟಿಂಗ್. ಇಲ್ಲ
ಆ ವಿರಾಟ್ ಕೊಹ್ಲಿ ಬಾಸ್ತು ಪ್ರಿಂಟಿಂಗ್ ಪ್ರಿಂಟಿಂಗ್ ನಾನೂರು ರೂಪಾಯಿ, ಜೆರ್ಸಿ ಒರಿಜಿನಲ್ ಐದ್ ಸಾವಿರ ರೂಪಾಯಿ.
ಇಲ್ಲ ಇಲ್ಲ ಅಣ್ಣ, ಏಯ್ಟೀನ್ ಏಯ್ಟೀನ್ ನಾವು ಡಬಲ್ ಇರ್ಬೇಕು ಅಂತ ತರ್ಟಿ ಸಿಕ್ಸ್ ಬರ್ಸಿದ್ದಾರೆ.
ಹಾ ತರ್ಟಿ ಸಿಕ್ಸ್ ಬರ್ಸಿದಾರ?
ಹಾ, ಏಯ್ಟೀನ್ ಏಯ್ಟೀನ್ ಅಂದ್ರೆ season eighteen, Virat Kohli number eighteen, ಎರಡು ಸೇರಿದ್ರೆ ಎಷ್ಟಾಗುತ್ತೆ?
ಹಾ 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 ಓಹೋ, ಅಂದ್ರೆ ಏಯ್ಟೀನ್ ಸೀಸನ್ಗೆ ಏಯ್ಟೀನ್ ಏಯ್ಟೀನ್ ಅಂದ್ರೆ ಅದೊಂದು ಜ್ಞಾಪಕ.
ತರ್ಟಿ.
ಅಂದ್ರೆ ದೀರ್ಘಕಾಲ ಬಾಳಿಕೆ ಬರುತ್ತಲ್ವಾ ಒರಿಜಿನಲ್ ಪೂಮಾ, ಅದು ದೀರ್ಘಕಾಲ ಬಾಳಿಕೆ ಬರುತ್ತೆ.
ಹಾ, ಹಂಗೆ. ಹಾ
ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರು.
ಅಂದ್ರೆ ಹದಿನೆಂಟನೇ season I P L Virat Kohli last ಹದಿನೆಂಟು jersey number total thirty six ಆಯ್ತದಲ್ವಾ?
ಹದಿನೆಂಟು number number ಹದಿನೆಂಟು, ಹಂಗಾರೆ thirty six. ಹಾ, ಅದಕ್ಕೆ ತರ್ಟಿ ಸಿಕ್ಸ್
ಅದೊಂದು ಮೆಮೊರೇಬಲ್. ಹದಿನೆಂಟನೇ ಸೀಸನ್ಗೆ ನಾನು ಈ ಜೆರ್ಸಿನ ತರ್ಸ್ಕೊಂಡಿರೋದು ಅಂತ ಇರ್ಲಿ ಅಂತ ಒಳ್ಳೆ ಯೋಚನೆ ಇದು.
ಅಂತ. ಹಾ,
ಯಾರ ಮಲ್ಲಿ ನೀನ ಕೊಟ್ಟಿದ್ದ ಐಡಿಯಾ ಇದನ್ನೆಲ್ಲ?
ಇಲ್ಲ ಇಲ್ಲ ಇಲ್ಲ, ಅಣ್ಣನೇ ಹೇಳಿದ್ರು. ನಾನು ಫಸ್ಟ್ ಎಷ್ಟು ಹಾಕ್ಸ್ತೀರಣ್ಣ ಅಂದೆ.
ಹೆಲ್ಮೆಟ್ ಹಾಕಲ್ಲ ಏನಿಲ್ಲ, ಬಂದು ಲಾಗುಗಳೆಲ್ಲ ಮಾಡ್ಕೊಂಡು.
ಇಲ್ಲ,
ಎಲ್ಲ ಹೆಲ್ಮೆಟ್ ನನ್ಗೆ ಇಲ್ಲಲ್ಲ ಹೆಲ್ಮೆಟ್. ಗಾಡಿಲಿ ಹೆಲ್ಮೆಟ್ ಇಕ್ಕ ಅಭ್ಯಾಸ ಇಲ್ಲ ನಿನ್ಗೆ?
ಏಯ್ ನಾವು ನಮ್ಮ ಮನೆ ಒಳಗಡೆ ಇರೋದು ಪೂಮಾ ಶೋರೂಮ್, ಏನಕ್ಕೆ ಮೇನ್ ರೋಡ್ ಅಲ್ಲ ಹೋಯ್ತಾ ಇದೀವಿ ನಾವು.
ಅಲ್ಲ, ಆಕ್ಸಿಡೆಂಟ್ ಎಲ್ಲ ರೋಡಲ್ಲಿ ಆಗುತ್ತೆ ಮಲ್ಲಿ. ನನಗೆ
ಇವಾಗ ಇವಾಗ ನೀನು ಹಾಕ್ರಿ,
ಅಲ್ಲ, ಗಾಡಿ ನಿಂದಲ್ವಾ, ಕೇಸ್ ಬೀಳೋದ್ ನಿನ್ ಮೇಲೆ.
ನಾನು ಒಳಗಡೆ ಸೀದಾ ಕರ್ಕೊಂಡು ಹೋಗ್ತೀನಲ್ಲ.
ಒಳಗಡೆ ಎಷ್ಟಿಂದ ಕರ್ಕೊಂಡು ಹೋಗ್ತೀಯಾ?
ಹ್ಮ್,
ಆಲ್ರೆಡಿ ವಿಡಿಯೋದಲ್ಲಿ ನಂಬರೇ ತರ್ಸ್ಬಿಟ್ಟಿದ್ದೀನಲ್ಲ.
ಇವಾಗ ಒಂದ್ ಆಲ್ರೆಡಿ ತಗೊಂಡಿದೀನಿ, ಇನ್ನೊಬ್ರಿಗೆ ತಗೊಂತಾ ಇದೀನಿ, ಕರಣ್ ಬ್ರೋಗೆ.
ಪೂಮಾ ಓಕೆ ಓಕೆ ಆಲ್ರೆಡಿ ಒಂದ್ ಒಂದ್ ತಗೊಂಡೋಗ್ ಕೊಟ್ಬಿಟ್ಟು ಬಂದಾನೆ.
ಬನ್ನಿ ಇವಾಗ ಕರ್ಕೊಂಡು ಹೋಗ್ತೀನಿ ಇವಾಗ ಅಣ್ಣನ.
ಇವಾಗ ಇನ್ನೊಂದ್ ತಗೊಳಕ್ ಹೋಗ್ತಾ ಇದೀವಿ. ಒಂದೇ ಸರಿ ಪೂಮಾ ಶೋರೂಮ್ ಒಳಗಡೆ ಹೋಗ್ಬಿಡೋಣ. ಪೂಮಾ ಶೋರೂಮ್ ಬಂದ್ವಪ್ಪ. ಅದೆಂತ ಶೋರೂಮ್ ಆಗ್ಲಿ ನಾವು ಹೋಗೋದೆ ಕಾಕಿ ಬಟ್ಟೆಲಿ ಮಾಮ್ ಹೇಗೆ ಸಖತ್ತಾಗೈತಲ್ಲ. ಬನ್ನಿ ಹೋಗೋಣ, ಒಂದು ಜೆರ್ಸಿ ಪರ್ಚೇಸ್ ಮಾಡೋಣ. ಪ್ರಿಂಟಿಂಗು ಅದೆಲ್ಲ ವಿಡಿಯೋ ಮಾಡಕ್ ಸಿಕ್ಕರೆ ಮಾಡ್ಕೊಬಿಡೋಣ. ನೋಡ್ರಿ ಅಂತ ಬಟ್ಟೆಗಳ ಮಧ್ಯೆ ಎಲ್ಲ ಕಾಕಿ ಬಟ್ಟೆ.
ಗುರು, ಇದೆ ನೋಡ್ರಿ ಪೂಮಾ ಒರಿಜಿನಲ್ ಜೆರ್ಸಿ.
ನಾನು ಬೇರೆ ಯಾವುದೇ ಲೌಡೆ ಕೆಬಾಲ್ ಹೀರೋಗಳ ತರ ಇಲ್ಲ ಸ್ವಾಮಿ.
ಬಾಲಲ್ಲಿ ಇಟ್ಟವ್ರೆ. ಇದ್ರ ರೇಟ್ ನೋಡಿದ್ರೆ ಕಂಗಾಲಾಗೋಗ್ಬಿಡ್ಬೇಕು. ಎಷ್ಟು ಗೊತ್ತಾ? ಆ, ನೋಡ್ರಿ, ಐದು ಸಾವಿರ ರೂಪಾಯಿ, ಒಂದು ರೂಪಾಯಿ ಕಡಿಮೆ. ಆಮೇಲೆ ಅದರಲ್ಲಿ ಪ್ರಿಂಟಿಂಗ್ ಅಂದ್ಬಿಟ್ಟು ಇವಾಗ ಮೇಲ್ಗಡೆ ಪ್ರಿಂಟ್ ಮಾಡ್ತಾರೆ, ಅದನ್ನು ತೋರಿಸ್ತೀನಿ. ಪ್ರಿಂಟಿಂಗ್ ಅಂದ್ಬಿಟ್ಟು ಸಪ್ರೇಟಾಗಿ ನಾನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಹ್ಞೂ ಹೆಂಗೈತೆ ನೋಡಿ ದುಡ್ಡಿರೋರು ಹಣೆ ಬರ. ಇಲ್ಲದೆ ಇರೋರ್ದು ಏನಪ್ಪ ಅಂದರೆ ಸಿಂಪಲ್ ಆಗಿ ಎಮ್ ಜಿ ರೋಡಲ್ಲೋ ಇಲ್ಲ ಅಂದರೆ ಬ್ರಿಗೇಡ್ ರೋಡಲ್ಲೋ, ಎಮ್ ಜಿ ರೋಡಲ್ಲೋ ಸಿಂಪಲ್ ನೂರೈವತ್ತು ರೂಪಾಯಲ್ಲಿ ಮುಗಿಸ್ಕೊಬಿಡ್ತಾರೆ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಏ ಆದರೂ ಬೇರೆ ಥರ ಬಿಡಿ ಆರ್ ಸಿ ಬಿ.
ಎಲ್ಲ ಜೆರ್ಸಿದ್ ನೋಡ್ದೆ, ವಾಲೆಟ್ ಪ್ರೈಸ್ ಕೇಳ್ತೀಯಾ? ಇದು ಮೂರ್ ಸಾವಿರ,
ಹ್ಞೂ
ಇದು ನಾಲ್ಕು ಸಾವಿರ.
ಮೂರು ಸಾವಿರ ನಾಲ್ಕು ಸಾವಿರ.
ಹ್ಞೂ ಗುರು, ನನಗೆ ಟೆನ್ಷನ್ ಆಗೋಯ್ತು ಅದಕ್ಕೂ.
ನೀನು ತಗಂತೀಯಲ್ಲ ಎಷ್ಟು ಮಲ್ಲಿ? ನೀನು ತಗಂತೀಯಲ್ಲ ಅದೆಷ್ಟು?
ನಾವು ತಗೊಳೋದು ಇನ್ನೂರ ಮುನ್ನೂರು
ಎಲ್ಲ ದುಡ್ಡಿರೋರ್ ಆಟ ಏನು ಮಾಡೋಕ್ಕಾಗಲ್ಲ.
ತಗೊಂತಾನೆ ಖಾಲಿ ಆಗುತ್ತೆ. क्या लगता है
ಸೆವೆಂಟೀನ್ ಇಯರ್ಸ್ ಹೋಗಿ ಅಭಿ ಆರ್ ಸಿ ಬಿ ಕಪ್ ಮಾರೇಗ ಅಭಿ.
अभी आज का एटीन, हाँ अभी स्टार्ट हो गया ना एटीन, विराट कोहली नंबर का एटीन और आरसीबी का नंबर भी एटीन। जीत पक, पक्का होगा ना?
कब भी कब भी एटीन का होगा।
ನೋಡ್ರಣ, ನಮ್ಮಲ್ಲಿ ಬಂದ್ಬಿಟ್ಟು Rohit Sharma fan, R C ಬಿಗಂತೂ dye heart fan. ಇಲ್ಲಿ ರೋಹಿತ್ ಶರ್ಮನ ಬಿಟ್ಕೊಡ್ತಾ ಇಲ್ಲ. ಅವ್ನ ಜೆರ್ಸಿಗೆ ಪ್ರಿಂಟ್ ಹಾಕಿಸ್ಕೊಂತವನೇದು ಅಲ್ಲಿ ಐತಲ್ಲ ಮಲ್ಲಿಕು, ಅದ್ರ ಹತ್ರ ನೋಡ್ರಿ ಫಾರ್ಟಿ ಫೈವ್ ರೋಹಿತ್ ಶರ್ಮಾದು ನಂಬರ್ ಹಾಕೋಂತವ್ನೆ. R C B Jersey ಅವಂದು ಹೆಸರು, ರೋಹಿತ್ ಶರ್ಮಾದು ನಂಬರ್.
R C B jersey ಮೇಲೆ
ಏನೋ ಮಲ್ಲಿ ಇದು, ನಿಂತರ ನಿಂತರ ಮಕ್ಳು ಬೇಕು ಮಲ್ಲಿ ದೇಶಕ್ಕೆ.
ಆರ್ ಸಿ ಬಿ ಎದೆಲಿರ್ಬೇಕು, ರೋಹಿತ್ ಶರ್ಮಾ ಹಿಂದ್ಗಡೆ ಇರ್ಬೇಕು ಹಂಗೆ.
ಹ್ಞೂ ದೇಶಕ್ಕೆ ನಿನ್ ನಿಂತರ ಮಕ್ಳು ಬೇಕು.
ಹೌದು, ಅವನು ನಾವು I P L Mumbai Indians supporter ಅಲ್ಲ, ಅದೆಲ್ಲ ಹೇಳ್ತಾ ಇರೋದು.
ಅದು I P ಎಲ್ಗಂತೂ ಇಲ್ಲ, I P ಎಲ್ಗಂತೂ ನಿನ್ನಂಥ ಮಕ್ಳು ಫಸ್ಟ್ ಬೇಕೇ ಬೇಕು.
I P L ನಾವು ಮುಂಬೈ ಇಂಡಿಯನ್ಸ್ಗೆಲ್ಲ ಹೇಳ್ತಾ ಇರೋದು.
ಬಟ್
ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ರೋಹಿತ್ ಶರ್ಮಾಗೆ
ಜಸ್ಟ್ ರೋಹಿತ್ ಶರ್ಮಾ ಬ್ಯಾಟಿಂಗ್ ನೋಡ್ತೀನಿ, ಅವ್ನು ಔಟ್ ಆದಂದ್ರೆ ಹೋಗ್ಬಿಡ್ತೀನಿ ಅಷ್ಟೇ
ಅಷ್ಟೇ. I P ಎಲ್ಗೆಲ್ಲ ನಿನ್ನಂಥ ಮಕ್ಳು ಬೇಕು ಮಲ್ಲಿ, ಸುಮ್ಮನೆ ಕಚ್ಚಾಡ್ಕೊಂಡು ಸಾಯ್ತಾವಿಲ್ಲಿ.
ಅಷ್ಟೇ.
ಓಕೆ, ಅದು ಪ್ರಿಂಟಿಂಗ್ ಮಾಡ್ಬೇಕಾದ್ರೆ ತಿರ್ಗಾ ಆನ್ ಮಾಡ್ತೀನಿ ಮಲ್ಲಿ.
ಹ್ಮ್
ನಿನ್ನಂಥ ಮಕ್ಳು ಬೇಕು ಮಲ್ಲಿ ದೇಶಕ್ಕ.
ಇರ್ಲಿ ಇರ್ಲಿ ಎಲ್ಲ ಇರ್ಲಿ.
ಮಲ್ಲಿ ಆ ಸೈಜ್ ತಗಂತೀನಿ ನೋಡೊಂದು.
ಆರ್ ಸಿ ಬಿ ಜೆರ್ಸಿ ಮೇಲೆ ಫಾರ್ಟಿ ಫೈವ್ ರೋಹಿತ್ ಶರ್ಮಾ ಹಿಂಗೆ
ಆರ್ ಸಿ ಬಿ ಜೆರ್ಸಿ ಮೇಲೆ ರೋಹಿತ್ ಶರ್ಮನ್ ನಂಬರು, ಮಲ್ಲಿಕ್ದು ಹೆಸರು, ಜೆರ್ಸಿಲಿ ಆರ್ ಸಿ ಬಿ.
ಹಿಂಗೆ
ಇಂಥ ಮಕ್ಳು ಬೇಕು I P ಎಲ್ಗ. ಕಚ್ಚಾಡ್ಕೊಂಡ್ ಕಳ್ಳದ ಮಕ್ಳು ಬೇಡ.
ಲೋಡಲ್ಲಿ ಅದನ್ನ ತೋರ್ಸು, ಒಂದೇ ಸೆಕೆಂಡಿಗೆ ಇವಾಗ ಆಗ್ಬಿಡ್ತೈತಿ ಹೊಸ ಲೋಡ.
ಹಾ ಕುತ್ಕಂತು ಇಲ್ಲಿಂದ ಬಿಸಿ ಏನೋ ಹೋಯ್ತಾ ಇರ್ತದೆ ಮಲ್ಲಿ. ನಿನ್ನ ಇಲ್ಲಿ ಮಲಗಿಸ್ಬಿಟ್ಟು ಹಂಗೆ ಒತ್ಬಿಡ್ಬೇಕು ಮಲ್ಲಿ.
ಬರೀ ಇಂಥದೆಯಾ.
ಮಲ್ಲಿ ಫಾರ್ಟಿ ಫೈವ್ ಅಂತ ಬೆನ್ನಿಗೆ ಒರೆಸ್ಬಿಡ ನಿನಗೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಹಾಗೆ ಹೋಯ್ತು.
ಹ್ಮ್ ಬೆನ್ನಿಗೆ ಹೊಡ್ಸ್ಬಿಡೋದ ಮಲ್ಲಿ.
ವಾವ್,
ಬಟ್ ಈ ಜರ್ಸಿಲಿನೂ ಎರಡು ಕ್ವಾಲಿಟಿ ಐತೆ.
ಹಿಂಗೆ
ಇಲ್ಲಿ ಮಲ್ಲಿ ಅದು ಇನ್ನೊಂದು ಈ ಜರ್ಸಿಲಿನೂ ಎರಡು ಕ್ವಾಲಿಟಿ ಐತೆ. ಇದು ಬಂದ್ಬಿಟ್ಟು two thousand six three hundred, printing ಸೇರಿ ಟೂ ತೌಸಂಡ್ ಸೆವೆನ್ ಹಂಡ್ರೆಡ್ ಆಗುತ್ತೆ.
three hundred
ಇದು ಬಂದು totally original,
five thousand plus printing four hundred.
ಇದು ಟೋಟಲ್ ಫುಲ್ ಒರಿಜಿನಲ್, ಇದು ಒರಿಜಿನಲ್ ಪೂಮಾದು. ಬಟ್ ಇದ್ರೆ
ಇದು ಆರ್ ಸಿ ಬಿ ಇವರೇ ಹಾಕೋದು, ಪ್ಲೇಯರ್ಸೇ ಹಾಕೋದು.
ಹ್ಮ್ ಬೇರೆ ಬೇರೆ ಥರ ಎಲ್ಲ ಪ್ರಿಂಟಿಂಗ್ ಮಾಡಿರ್ತಾರೆ. ಇದು ಬಂದ್ಬಿಟ್ಟು ಶೈನಿಂಗ್ ಇರಲ್ಲ ಹೆಸರು.
ಚೆನ್ನಾಗಿದೆ.
ಆಮೇಲೆ ಇಲ್ಲಿ ಇಲ್ಲೆಲ್ಲ ಅದು ಇದು ಬರಲ್ಲ. ಆಮೇಲೆ ಇದು ಸ್ವಲ್ಪ ಪ್ರಿಂಟಿಂಗೇ ಬೇರೆ. ಅದೇ ಸೇಮ್ ನಮ್ಮ ಎಮ್ ಜಿ ರೋಡು, ಸ್ವಲ್ಪ ಈ ಹೆಸ್ರಿಗೋಸ್ಕರನೇ ಒಂದು ಜಾಸ್ತಿ ಕಾಸು ಕೊಟ್ಟಂಗೆ ಅಷ್ಟೇ. ಅದು ಪಕ್ಕಾ ಒರಿಜಿನಲ್, ಇದು ಪಕ್ಕಾ ಡೂಪ್ಲಿಕೇಟ್. ಇದು ನೀನೇ.
ಯಾರು ಪ್ರಿಂಟಿಂಗ್ ಆಗಿ ಬಂತು ಗೈಸ್. Number seven Karan.
ಮಲ್ಲಿ ಮೂರ್ ಸಾವಿರ ಮೂರು ಜರ್ಸಿ ತಗೊಂಡಿದ್ದಾನಣ್ಣ ಮಲ್ಲಿಗೂ. ಅವನಿಗೊಂದು, ಕರಣ್ ಬ್ರೋಗೊಂದು, ಜೆ ಪಿ ಅಣ್ಣಗೊಂದು.
ಅದು ನನಗೆಲ್ಲ
ಟೋಟಲ್ ಹದಿಮೂರು ಸಾವಿರನ ಹದಿನಾಲ್ಕು ಸಾವಿರನ
ಗೊತ್ತಿಲ್ಲ ಎಷ್ಟಾಯ್ತು ಅಂತ, ನೀವೇ ಕಮೆಂಟ್ ಹಾಕಿ.
ಹಾಕ್ರಿ.
ಐದು ಸಾವಿರ ನಾನ್ನೂರು, ಐದು ಸಾವಿರದ ನಾನ್ನೂರು, ಎರಡು ಸಾವಿರದ ಎಂಟುನೂರು. ಓಕೆ, ಇದೆಲ್ಲ ಪಿ ಪಿ ಅನ್ನ ಕೊಡ್ಸಿರೋದು. ಯಾರಂತ ಗೊತ್ತಿರ್ತಾರಲ್ಲ ಗೊತ್ತಿಲ್ಲ, ನಮ್ಮ ಡಿ ಎಸ್ ಅಣ್ಣನ ಮಗ ನೋಡಿರ್ತಾರೆ.
ಇದೆಲ್ಲ ಮುಟ್ಟಿದ್ರೇನೆ ಫುಲ್ ಶೈನಿಂಗ್, ಬಿಸಿಲಿಗೆ ಹೋಗ್ಬಿಟ್ರೆ ಪಳ ಪಳ ಅಂತ ಹೊಳಿತದ ಇದೆಲ್ಲ. ಇದು ಟೋಟಲ್ ಒರಿಜಿನಲ್, ಅದು ಎರಡನೇ ಕ್ವಾಲಿಟಿ ಅದು.
ಬನ್ನಿ
ಓಕೆ, ತಗೋಬಿಟ್ವಪ್ಪ
ಬ್ರೋ, ಅದನ್ನು ಒರಿಜಿನಲ್, ಬಟ್ ಪ್ರಿಂಟಿಂಗ್ ಇದು ಇರಲ್ಲ,
ಒರಿಜಿನಲ್ ಅದನ್ನು. But printing over gold shade ಇರಲ್ಲ.
ಓ ಶೇಲ್ಡ್ ಇರಲ್ಲ ಅಷ್ಟೇ.
ಓಕೆ, ಹೆಂಗೋ ತಗೋಬಿಟ್ವಿ ಕಣಪ್ಪ. ಇವಾಗ ನಡ್ರಿ, ಈ ಬೇವರ್ಸಿ ನನ್ ಮಗನ್ ಬಿಟ್ಬಿಟ್ಟು ತಿರ್ಗಾ ಆಟೋ ಓಡ್ಸಕ್ ಹೋಗ್ಬೇಕು ನಾನು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಕರ್ಮ, ಬೆನ್ನು ಬೇರೆ ಸಿಕ್ಕಾಪಟ್ಟೆ ನೋವು. ಏನ್ ಗುರು ದುಡ್ಡಿರೋರ್ ಆಟ. ಯೋ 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 ಮಲ್ಲಿ, ಏನೋ ಮಲ್ಲಿ,
ಹಾ, ಎಲ್ಲ ಅಣ್ಣ
ಆ ವಿರಾಟ್ ವಿರಾಟ್ ಕೊಹ್ಲಿ ಅಣ್ಣ ಎಂತ ಏ ನೋಡ್ರಿ ಯಾವ ತರ ನಮ್ಮ ಮಲ್ಲಿ ಒಂಥರ ಡಿಫ್ರೆಂಟ್ ಅಲ್ಲ.
ಏನಿಲ್ಲ, ಅಣ್ಣ ಅಭಿಮಾನಿಗಳು.
ರೋಹಿತ್ ಶರ್ಮಾಗೆ ಫ್ಯಾನು, ಆರ್ ಸಿ ಬಿಗೆ ಡಯಾಟ್ ಫ್ಯಾನು. ಆ ಜರ್ಸಿಲಿ ಆ ರೋಹಿತ್ ಶರ್ಮಾ ನಂಬರ್ ಹಾಕ್ಸವ್ನೆ, ಅವನ ಹೆಸರು ಹಾಕಿಸ್ಕೊಂಡವನೆ. ಆ ಏನಪ್ಪಾ ಆರ್ ಸಿ ಬಿ ಜರ್ಸಿಗೆ ಹೆಂಗೈತೆ ನೋಡ್ರಿ, ಆರ್ ಸಿ ಬಿಗೆ ಫ್ಯಾನ್ ಫಾಲೋಯಿಂಗು ಅಲ್ವಾ, ಬೆಂಕಿ. ಓಕೆ, ಸದಿಕ ಜರ್ಸಿ ತಗೊಂಡು ಮನೆಗೆ ಹೋಯ್ತಾವಿ. ಬೆಳಗ್ಗೆಯಿಂದ ಮೂರ ಮಲ್ಲಿ ಜರ್ಸಿ.
ಹಾ, ಮೂರಾಯ್ತು.
ಮಲ್ಲಿ ಒಂದ್ ಕೆಲಸ ಮಾಡ್ಬಿಡು ಮಲ್ಲಿ, ನೀನೇ ಒಂದ್ ಪೂಮಾ ಶೋರೂಮ್ ಓಪನ್ ಮಾಡ್ಬಿಡು.
ಚಾನ್ಸೇ ಇಲ್ಲ
ಆ
ಅವೆಲ್ಲ ಬ್ರ್ಯಾಂಡ್ ಅಂಬಾಸಿಡರ್ ಆಗ್ಬೇಕು, ಹಂಗಾದ್ರೆ ಜನ ತಗೊಳೋದು.
ಅಬ್ಬಾ, ನಿಧಾನಕ್ಕೆ ಹೋಗಲೇ, ನನ್ಗೆ ಬೆನ್ನು ನೋತೈತೆ.
ಬ್ರ್ಯಾಂಡ್ ಅಂಬಾಸಿಡರ್ ಆದ್ರೆ
ಹಾ, ನಿಮ್ಗೆ ಯೋಗ್ಯತೆ ಇದೇನ್ರಿ ನನ್ ಕಿತ್ಕೊಳಕ್ಕೆ?
ಹಾ ಹಾ ಎಂತ ಪೂಮಾ ಶೋರೂಮ್ಗೆ ಹೋದ್ರೇನು ಎಲ್ಲಿಗೆ ಹೋದ್ರೇನು, ಕಿತ್ತೋಗಿರೋ ರೋಡಲ್ಲಂತೂ ತಿರ್ಗಾಡೋದು ತಪ್ಪಲ್ಲ ಅಲ್ವಾ?
ತಗೊಂತಾರೆ ಅದಕ್ಕೆಲ್ಲ. ಅದೇನ ಕರೆಕ್ಟ್.
ಅಷ್ಟೇ ಜೀವನ. ಯಾವ ಏರಿಯಾ ಅಣ್ಣ?
ನಮ್ದು ಅಯ್ಯಪ್ಪ ನಗರ ಅಣ್ಣ, ಕೆ ಆರ್ ಪುರಂ ಹತ್ರ.
ಓ, ಎಲ್ಲಿಂದ ನೋಡಿದ್ರಿ ನನ್ನ?
ನಾನು ಇಲ್ಲೇ ಇಲ್ಲೇ ಒಂದು ಇದಿತ್ತಣ್ಣ, ಇಲ್ಲಿ ಯಾರನ್ನೋ ಫ್ರೆಂಡ್ ಮನೆ ಹತ್ರ ಬಂದಿದ್ದೆ.
ಹಾ
ನಾನು ನಿಮ್ಮನ್ನು ನೋಡಿದೆ, ಹಾಗಾಗಿ ಒಂದು ಮೂರು ನಾಲ್ಕು ಸಲ ನೋಡಿದ್ದೆ, ಅದಕ್ಕೋಸ್ಕರ ಮಾತಾಡ್ಸೋಣ ಅಂತ ಬಂದ್ಬಿಟ್ಟು ಬಂದೆ ಅಣ್ಣ.
ಹಾ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರಾ?
ಹಾಂ ಹೌದು ಅಣ್ಣ, ಇನ್ಸ್ಟಾಗ್ರಾಮಲ್ಲೇ.
Thanks ಅಣ್ಣ, ಲವ್ you, support ಇರಲಿ ಹಂಗೆ.
thank you ಅಣ್ಣ. ಇರಲಿ ಅಣ್ಣ, ಖಂಡಿತ.
ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ, ಯೂಟ್ಯೂಬ್ಗೆ ಹಾಕ್ತೀನಿ ಇದನ್ನ, ಬರೋ ವಾರದಲ್ಲಿ ಹಾಕ್ತೀನಿ ನೋಡಿ.
ಓಕೆ ಅಣ್ಣ, ಓಕೆ ಅಣ್ಣ, thank you ಅಣ್ಣ.
ಆ Thanks ಅಣ್ಣ. ಬೆಳಗ್ಗೆಯಿಂದ ಗಾಡಿ ಓಡಿಸಿ ಓಡಿಸಿ ಸಾಕಾಯ್ತು. ಇವಾಗ ಗಾಡಿನ ಮುಚ್ಬಿಟ್ಟು ನಿಲ್ಲಿಸ್ದೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ನಾವು ಗಾಡಿ ಮುಚ್ಚೋ ರೀತಿ ನೋಡಿದ್ರೇನೆ ಟೆನ್ಷನ್ ಆಗ್ಬಿಡ್ತೀರಾ ನೀವು. ಹೆಂಗ್ ಮುಚ್ತೀವಿ ತೋರಿಸ್ಬೇಕಾ? ಇದು ತಗೊಳ್ಳಿ, ಇದು ಟಾರ್ಪಲ್ಲ. ಇದು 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 ಕಾಣಿಸ್ತೈತಾ? ವೀಲ್ ಕಾಣಿಸ್ಬಾರ್ದು ಅಂತಲ್ಲ. ಈ ಬೆಳಗ್ಗೆ ಈ ರೋಡಲ್ಲಿ ಕೆಲವೊಬ್ರು ನಾಯಿಗಳನ್ನ ವಾಕಿಂಗ್ ಹಿಡ್ಕೊ ಬರ್ತಾರೆ. ವಾಕಿಂಗ್ ಹಿಡ್ಕೊ ಬಂದ್ಬಿಟ್ಟು ಈ ವೀಲ್ಗೆಲ್ಲ ಉಚ್ಚಯಿಸ್ಬಿಡ್ತಾರಣ.
ನಮಗೆ ಇದ್ದು ನಮ್ ಜೊತೆಗೆ ಇದ್ದು ಮಾಡ್ತಾವ್ರೆ.
ನಾಯಿ ಉಚ್ಚ ಯಾವ ಥರ ಪವರ್ ಐತೆ ಅಂದರೆ ಆ ಕ್ರೋಮಿಯಂನೆಲ್ಲ ಕಿತ್ತಾಕ್ಬಿಡ್ತದೆ ಅನ್ಕೊಳ್ಳಿ. ಅದಕ್ಕೆ ಈ ಥರ ಮುಚ್ಬಿಟ್ಟು ಹೊಂಟೋಗೋದು ನಾವು. ಏನೋ ವೀಲುನು ಕ ವೀಲ್ ಕಾಣಿಸ್ಬಾರ್ದು ಅಂತಲ್ಲ, ಆ ವೀಲ್ಗೆ ನಾಯಿಗಳು ಉಚ್ಚ ಇದ್ಬಾರ್ದು. ನಾಯಿ ಉಚ್ಚ ಇದ್ಬಿಟ್ರೆ ವೀಲು ಕ್ರೋಮಿಯಂ ಎಲ್ಲ ಎದ್ಬಿಟ್ಟು ತುಕ್ಕಿಡ್ದು ಬಿಡುತ್ತೆ. ನನ್ನ ಗಾಡೀಲಿ ಇರೋದು ಬಂದ್ಬಿಟ್ಟು ಎಂಟು ವರ್ಷದ ಕ್ರೋಮಿಯಮ್ಮು. ಆ ಥರ ಒಂದು ಮೇಂಟೈನ್ ಮಾಡ್ಕೊ ಬಂದಿದ್ದೀನಿ. ಓಕೆ, ಇವತ್ತಿನ ಬ್ಲಾಗ್ ಇಲ್ಲಿಗೆ ಖತಮ್. ಸಿಕ್ಕಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್. ಚೆನ್ನಾಗಿದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಆನಲ್ಲಿ ಇಕ್ಕೊಳ್ಳಿ. ಯಾಕಂದರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಟಾಪಾರ್ ಅಂತ ನಿಮಗೆ ಬರ್ತದೆ. ಸುಪೀರ್ ಅಂತ ನೋಡ್ಕೊಂಬಿಟ್ಟು ಫುಲ್ ಎಂಜಾಯ್ ಮಾಡ್ಕೊಳ್ಳಿ. ಓಕೆ, ಬಾಯ್ ಬಾಯ್.